ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ನನ್ನ ಕಸಿನ್ ಮನೆಯಲ್ಲಿ ತುಂಬ ವರ್ಷದಿಂದಲೂ ಭತ್ತದ ಬೆಳೆಯನ್ನು ಮಾಡ್ತಾ ಇದ್ದಾರೆ. ಅದರ ಕೆಲವು ವಿಡಿಯೋವನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ನೋಡ್ಕೊಂಡು ಬರೋಣ. ನಮಗೆ ಒಂದು ತುತ್ತು ಅನ್ನ ಸಿಗಬೇಕಾದ್ರೆ ರೈತರು ಎಷ್ಟೊಂದು ಕಷ್ಟಪಡ್ತಿದ್ದಾರೆ. ಈ ವರ್ಷ ಅದಲ್ಲದೆ ತುಂಬ ಮಳೆ ಕೂಡ ಇದೆ. ಜನವರಿಯಿಂದ ಹಿಡಿದು ನವೆಂಬರ್ ತಿಂಗಳವರೆಗೆ ಬಿಡದೆ ಮಳೆ ಬರ್ತಾ ಇದೆ. ಅದರಡಿಯಲ್ಲೂ ಈ ಭತ್ತದ ಬೆಳೆಯನ್ನು ಮಾಡಬೇಕಾದ್ರೆ ತುಂಬ ಕಷ್ಟ ಇದೆ.
ಈ ಭತ್ತದಿಂದ ಅನ್ನ ಸಿಗಬೇಕಾದ್ರೆ ಅಷ್ಟೇ ಕಷ್ಟ ಇದೆ. ಒಂದು ಸೈಡಲ್ಲಿ ಕಾಡು ಹಂದಿಗಳ ಉಪದ್ರ ಇರ್ತದೆ, ಕೆಲವೊಮ್ಮೆ ನವಿಲುಗಳ ಉಪದ್ರ. ಏನಿಲ್ಲ ಇದ್ದರೆ ಈ ರೀತಿ ಮಳೆ ಬಂದರೆ ಅದು ಕೂಡ ತುಂಬ ತೊಂದರೆಗಳಾಗ್ತವೆ. ಎಲ್ಲ ಸಂಕಷ್ಟಗಳನ್ನು ಎದುರಿಸಿ ಈ ರೈತರು ತಮ್ಮ ಬೆಳೆಯನ್ನು ಬೆಳೆಸ್ತಾರೆ. ಆದ ಕಾರಣ ನಾವು ಅನ್ನವನ್ನು ಚೆಲ್ಲದೆ ಜಾಗ್ರತೆಯಿಂದ ಅದನ್ನು ಉಪಯೋಗಿಸೋಣ ಹಾಗೂ ನಮ್ಮ ಮಕ್ಕಳಿಗೂ ಕಲಿಸೋಣ.
ಇದು ಅರ್ಧನೆ. ಇದು ಪುಷ್ಪ ಆಗುವ ಚೂಡಿಯಲ್ಲಿ ಚೂಡಿಯಲ್ಲಿ ಚೂಡಿಯಲ್ಲಿ.
ಪ್ರತಿಯೊಂದು ಅನ್ನದ ಗುಳಿಗೂ ತುಂಬ ಬೆಲೆ ಇದೆ. ಅದರ ಹಿಂದೆ ತುಂಬ ಶ್ರಮವಿದೆ. ಈ ರೈತರು ಬೆಳೆಯನ್ನೇ ಬೆಳೆಯದಿದ್ದರೆ ನಮಗೆ ತಿನ್ನಲು ಆಹಾರ ಎಲ್ಲಿ ಸಿಗ್ತಿತ್ತು? ಆದ ಕಾರಣ ಈ ರೈತರೇ ನಮ್ಮ ದೇಶದ ಬೆನ್ನೆಲುಬಾಗಿದ್ದಾರೆ. ಮತ್ತು ಬಡವರ ಹಸಿವಿನ ಬಗ್ಗೆ ನಮಗೆ ಕಾಳಜಿ ಇರಲಿ. ಫಂಕ್ಷನ್ಗಳಲ್ಲಿ ಹಾಗೂ ನಮ್ಮ ಮನೆಯಲ್ಲಾದರೂ ಅನ್ನವನ್ನು ವೇಸ್ಟ್ ಮಾಡುವಾಗ ಅದರ ಬಗ್ಗೆ ಸ್ವಲ್ಪ ಚಿಂತಿಸೋಣ. ಎಷ್ಟೋ ಜನರು ಹಸಿವಿಗೆ ಊಟವಿಲ್ಲದೆ ತುಂಬ ಕಷ್ಟಪಡ್ತಿದ್ದಾರೆ. ಅವರ ಬಗ್ಗೆ ಒಂದಿಷ್ಟು ಕಾಳಜಿ ಇರಿಸೋಣ. ಹಾಗೂ ಪ್ರತಿಯೊಬ್ಬ ರೈತನಿಗೋಸ್ಕರ ಒಳ್ಳೆಯದನ್ನೇ ಹಾರೈಸುತ್ತಾ ನನ್ನ ಇಂದಿನ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ನನ್ನ ಇಂದಿನ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಬಾಯ್.